ಬಡವರ ಬಂಧು, ಯುವಕರ ಕಣ್ಮಣಿ, ಬಡವರ ಕಷ್ಟ ಅಂದ್ರೆ ಮಿಡಿಯುವ ಜೀವ ಇದು. ಶೈಕ್ಷಣಿಕ ಜಿಲ್ಲೆಯಾದ ಚಿಕ್ಕೋಡಿಯಲ್ಲಿ ತನ್ನದೇ ಆದ ಛಾಪ ಮೂಡಿಸಿದ ಜನನಾಯಕ, ತಾನು ಬೆಳೆದು ತನ್ನವರನ್ನ ಬೆಳೆಸುವ ಗುಣವಂತ ಡಿಎಸ್ಎಸ್ ಭೀಮ್ವಾದ್ ಚಿಕ್ಕೋಡಿಯ ಜಿಲ್ಲಾ ಸಂಚಾಲಕರು ಹಾಗೂ ಓಂ ನ್ಯೂಸ್ ಕನ್ನಡ ಚಾನೆಲ್ನ ಮಾಲೀಕರಾದ ಮುತ್ತು ಅಣ್ಣ ರಾಯನ್ನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರಾಹುಲ್ ಮಾಳ್ಗೆ, ಅಲೋಕ್ ಚೌಗ್ಲೆ, ಉದಯ ಮಾಳ್ಗೆ, ದೀಪಕ್ ಸನದಿ, ರಾಮಕೃಷ್ಣ ಕಾಂಬ್ಳೆ, ಶ್ರೀಧರ್ ಕಾಂಬ್ಳೆ, ಸಚಿನ್ ಗಟ್ಟಿ, ರಾಕೇಶ್ ಶಿಂಗೆ, ರವಿ ಮಾಂಗ್ ಹಾಗೂ.